ಹಿಂದೂ ಧರ್ಮದ ಮತ್ತು ಜೈನ್ ಧರ್ಮದ ಪವಿತ್ರ ಕ್ಷೇ ಕ್ಷೇತ್ರಗಳ ಹೆಸರು ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೆ. ಇದು ಅಕ್ಷಮ್ಯ ಅಪರಾಧ ಅನ್ನುವಂಥದ್ದನ್ನ, ಅವರ ನೀತಿಯನ್ನ ನಾನು ಖಂಡಿಸ್ತೀನಿ. ಅವರು ಅನೇಕ ಒಬ್ಬ ದಾರಿ ಹೋಗ್ ಹೋಗೋ ಹೋಗೋವ ಅನಾಮಿಕತ್ ಕರಿತಾರ ಅವ, ಅನಾಮಿಕತ್ ಮುಸುಕುದಾರಿ. ಆ ಮುಸುಕುದಾರಿ ಹೇಳಿದಲ್ಲೆಲ್ಲ ಹಡ್ಕೋತ್ ನಡ್ದಾರ ಧರ್ಮಸ್ಥಳದೊಳಗೆ. ಏನೂ ಸಿಕ್ಕಿಲ್ಲ ಅವ್ರಿಗೆ, ಯಾವುದೇ ಕುರುಹುಗಳ ಸಿಕ್ಕಿಲ್ಲ. ಮತ್ತು ಯಾವುದೇ ತಲೆಬುರುಡೆ ತಗೊಂಡು ಬಂದು ಕಂಪ್ಲೇಂಟ್ ಮಾಡ್ಯಾನ. ತಲೆಬುರುಡೆ ನಾವು ನಿನ್ನೆ ವಿಧಾನಸೌಧದಾಗ ನಮ್ಮೆಲ್ಲರೂ ನಾವು ಮಾತಾಡೀವಿ. ತಲೆಬುರುಡೆ ತಂದಿದ್ದು ಯಾರು ಕಾನೂನು ಬಾಹಿರ, ಎಲ್ಲಿ ತಂದಿ, ಯಾರು ಕೊಟ್ರು ಅನ್ನುವಂಥದ್ದನ್ನ ತನಿಖೆ ಆಗ್ಬೇಕಂತ ಹೇಳಿವಿ ನಾವು. ಮತ್ತು ಅವನ ಬಂ ಮಂಪರ್ ಪರೀಕ್ಷೆ ಮಾಡ್ಬೇಕು ಅವನು. ಅದ್ರ ಹಿಂದೆ ಯಾರ್ಯಾರ್ದಾರ, ಅನಾಮಿಕ ಒಬ್ಬನೇ ಇಲ್ಲ ಅದ್ರೊಳಗ, ಧರ್ಮ ದ್ರೋಹಿಗಳದಾರ. ನಮ್ಮ ಧರ್ಮಗಳನ್ನ ಹಾಳು ಮಾಡಿ, ಮಠ ಮಂದಿರಗಳನ್ನ ಹಾಳು ಮಾಡಿ, ಇದಕ್ಕ ವಿದೇಶಿ ಪಿತೂರಿ ಅದ ಇದ್ರೊಳಗ, ವಿದೇಶಿಗಳ ಪಿತೂರಿ ಅದ, ನಗರ ನಕ್ಸಲರ ಕೈವಾಡ ಅದ ಇದ್ರೊಳಗ, ನಗರ ನಕ್ಸಲರ ಕೈವಾಡ ಅದ. ಇದನ್ನೆಲ್ಲ ನಾವು ಕಂಡ್ರೂ ನಮ್ಮ ಜನ ಎಚ್ಚೆತ್ತುಕೊಳ್ಳಂಗಿಲ್ಲ. ಅದು ದುರ್ದೈವ ನಮ್ಮದು. ನಮ್ಮ ಮತ್ತೆ ಜಾತಿ ಜಾತಿಯೊಳಗೆ ಹೊಡೆದಾಡ್ಕೋತು ಈ ದೇಶವನ್ನ ಹಾಳು ಮಾಡುವಂತ ಕೆಲಸ ಮಾಡಾಕತ್ತೀವಿ ನಾವು. ಇನ್ನೂ ಎಷ್ಟು ಕುಣಿಗಳನ್ನು ತೆಗೆಯವ್ರು ಅವ್ರು. ಅವ ಅನಾಮಿಕ ಹೇಳಿದ್ದು, ಮುಸುಕುದಾರಿ ಹೇಳಿದ್ದು ಹದಿಮೂರು ನಾನೇ ಹೋಗ್ದಾನೆ ಅಂತ ಹೇಳಿದರು. ಆಮೇಲೆ ಮೊನ್ನೆ ಹೇಳ್ಯ ನಾವು ಎಸ್ ಐ ಟಿ ಮುಂದೆ, ಇಲ್ಲ ನನಗೆ ಒತ್ತಾಯ ಮಾಡಿ ಕರ್ಕೊಂಬಂದ್ರು, ನಾನು ತಮಿಳ್ನಾಡಿನಾಗಿದ್ನಿ, ನನಗೆ ಆಸೆ ಅಮಿಷೆ ನನಗೆ ಮನಿ ಕಟ್ಟಿ ಕೊಡ್ತೀವಿ, ಹಣ ಕೊಡ್ತೀವಿ ಅಂತೇಳಿ ನನ್ಗೆ ಕರ್ಕೊಂಬಂದಾರ ಅಂತ ಹೇಳಿದ್ರು. ಆ ಕರ್ಕೊಂಬಂದವ್ರು ಯಾರು ಅನ್ನೋದು ಸಮಾಜಕ್ಕೆ ಗೊತ್ತಾಗಬೇಕು, ರಾಜ್ಯದ ಜನತೆಗೆ, ದೇಶದ ಜನತೆಗೆ ಗೊತ್ತಾಗಬೇಕು. ಏನು ಪಿತೂರಿ ನಡೆದದ, ನಮ್ಮ ಪವಿತ್ರ ಧರ್ಮ ಕ್ಷೇತ್ರಗಳನ್ನ ಹಾಳು ಮಾಡುವಂತ ನೀಚ ಬುದ್ಧಿ ಈ ಸರ್ಕಾರ ಕರೆ ಯಾಕೆ ಬತ್ತದ? ಅವ ಅನಾಮಿಕ ಹೇಳಿದಾನೆ ಮುಸುಕುದಾರಿ, ಈ ರಾಜ್ಯದ ಮುಖ್ಯಮಂತ್ರಿ ಅವೇನ್ ತಿಮರೋಡಿ ಅಂತ ನೋಡು, ಅವ ಹೇಳಿದಾನೆ ಈ ರಾಜ್ಯದ ಮುಖ್ಯಮಂತ್ರಿ ಇಪ್ಪತ್ನಾಲ್ಕು ಕೊಲೆಗಳನ್ನು ಮಾಡಿದ್ದಾರೆ, ಎನ್ಕ್ವೈರಿ ಮಾಡಿಸ್ತೀರ್ಯಾ? ಅವ್ರ ಮ್ಯಾಗ ಎಫ್ ಐ ಆರ್ ಮಾಡೋ ತಾಕತ್ತದನ ನಿಮಗ? ಇಲ್ಲ. ಯಾವ ನಮ್ಮ ಕ್ಷೇತ್ರಗಳದಾವಲ್ಲ, ಆ ಕ್ಷೇತ್ರಗಳನ್ನ ಹೆಸರು ಹಾಳು ಮಾಡುವಂಥದ್ದನ್ನ, ಕೆಲಸ ಮಾಡುವಂಥದ್ದನ್ನ ಮಾತ್ರ ಈ ಸರ್ಕಾರ ಹಿಡಿದಿದೆ. ಈ ಸರ್ಕಾರಗಾದ್ರೂ ಬುದ್ಧಿ ಬೇಕಲ್ಲ. ಎಂಥ ಕ್ಷೇತ್ರ, ವೀರೇಂದ್ರ ಹೆಗ್ಗಡೆ ಅವರು ಎಷ್ಟು ಸೇವಾ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅವ್ರು ಕೋಟಿಗಟ್ಟಲೆ ಜನರಿಗೆ ಕೋಟಿಗಟ್ಟಲೆ ಜನರಿಗೆ ಡೈರೆಕ್ಟ್ ಆಗಿ ಸಹಾಯ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲ, ಎಲ್ಲಾ ಜಾತಿಗಳಿಗೂ ಸಹಿತ ಅವರಿಗೆ ಆ ಸ್ಮಶಾನದಾಗ ಆ ಹೆಣ ಸುಡುವಂಥ ಸೆಗಡಿಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ನಮ್ಮೆಲ್ಲರ ಅನೇಕ ದೇವಸ್ಥಾನಗಳಿಗೆ ವರ್ ಎರಡೆರಡು ಲಕ್ಷ ರೂಪಾಯಿ ಅಭಿವೃದ್ಧಿಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿರಂತರವಾಗಿ ಅನ್ನಪ್ರಸಾದ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ಸಹಿತ ಎಚ್ಚರಿಕೆ ಬರ್ಲಿಲ್ಲಲ್ಲ. ನೀವು ಸಹಿತ ಯಾರು ಎಸ್ ಐ ಟಿ ನೇಮಸೆ ಮಾಡ ನೇಮಕ ಮಾಡ್ಯಾರಿ, ನೀವು ಸಹಿತ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಆರೋಗ್ಯವನ್ನ ಕಾಪಾಡುವಂತ ಕೆಲಸ ಒಂದು ಹದಿನೈದು ದಿವಸಗಟ್ಟಲೆ ನಿಂತು ಬಂದಿರಿ. ನಿಮಗೇನ ಅರಿವು ಅದ ಅಂತ ಕೇಳ್ತಾನೆ. ಯಾರು ಒತ್ತಡಕ್ಕೆ ಯಾರು ಒತ್ತಡಕ್ಕೆ ನೀವು ಮಾಡೋದು ಎಸ್ ಐ ಟಿ ನೇಮಿಸಿ ಮಾಡಿದ್ರು ಅನ್ನುವಂಥ ಜನರಿಗೆ ಹೇಳ್ಬೇಕು. ಒಂದು ವೇಳೆ ಏನೂ ಸಿಗದಿದ್ರ ಈ ಎಸ್ ಐ ಟಿ ನೇಮಿಸಿದವ್ರನ್ನ ಏನ್ ಮಾಡ್ಬೇಕು? ಸಾರ್ವಜನಿಕವಾಗಿ ಕ್ಷಮಾವನ್ನ ಕೇಳ್ಬೇಕು. ಆ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಏನು ಅಪಪ್ರಚಾರ ಮಾಡ್ತೀರಿ, ಯೂಟ್ಯೂಬ್ಗಳ ಏನು ಅಪಪ್ರಚಾರ ಮಾಡ್ತಾ ಇದ್ದಾವೆ, ಸಾರ್ವಜನಿಕ ಕ್ಷಮಾ ಕೇಳಬೇಕು ಸರ್ಕಾರ ಅನ್ನುವಂಥದ್ದನ್ನ ನಾನು ಒತ್ತಾಯ ಮಾಡ್ತೀನಿ. ಇದು ಪಕ್ಷಾತೀತವಾಗಿ ಹೋರಾಟದ, ಇದಕ್ಕೆ ಕಾರಣೀಭೂತರಾದ ಹಿಂದಿದ್ದವ್ರನ್ನ ಅರೆಸ್ಟ್ ಮಾಡ್ರಿ, ಅವ್ರ ಮ್ಯಾಗ ಎಫ್ ಐ ಆರ್ ಮಾಡಿ ಜೇಲ್ ಒದ್ದು ಜೇಲ್ಗೆ ಹಾಕ್ರಿ ಅನ್ನುವಂಥ ಒತ್ತಾಯವನ್ನು ಮಾಡ್ಲಿಕ್ಕೆ ಇವತ್ತು ನಾವು ಸಾಂಕೇತಿಕವಾಗಿ ಧರಣಿಯನ್ನ ಹೋರಾಟವನ್ನ ನಾವು ಇಲ್ಲಿ ಕೈಕೊಂಡಿದೀವಿ. ಎಂತ ಎಂತ ನೀಚ ಕೆಲಸ ಇದು. ನಮ್ಮ ಪವಿತ್ರ ಕ್ಷೇತ್ರಗಳ ಉಳಿಬಾರ್ದ? ಬೇರೆ ದೇಶದಾಗ ಉಳಿಯಂಗಿಲ್ಲ. ಬಂಗ್ಲಾ ಪಾಕಿಸ್ತಾನ ದೇಶದಾಗೂ ನಮ್ಮ ದೇವಸ್ಥಾನಗಳನ್ನ, ಸಿಖ್ ದೇವಸ್ಥಾನಗಳನ್ನ, ಜೈನ್ ದೇವಸ್ಥಾನಗಳನ್ನ, ಹಿಂದೂ ದೇವಸ್ಥಾನಗಳನ್ನ ಕೆಡವಿ ಹಾಕ್ತಾ ಇದ್ದಾರೆ. ನಮ್ಮ ದೇಶದಾಗೂ ಸಹಿತ ನಮಗ್ ಕಾಪಾಡ್ಕೊಳ್ಳುವಂತ ಶಕ್ತಿ ನಮಗಿಲ್ಲ ಅಂದ್ರ ನಮ್ಮನ್ನ ಯಾರು ಕಾಪಾಡೋರು? ಇನ್ ಆ ಭಗವಂತನ ಇಳಿದು ಭೂಮಿಗೆ ಬಂದ್ರು ಸಹಿತ ನಮ್ಮನ್ನ ಕಾಪಾಡ ಮಾಡಕ್ ಆಗುದಿಲ್ಲ. ನಾವ್ ಎಚ್ಚರ ಆಗಬೇಕ್ರಿ, ನಾವ್ ಹೇಳಬೇಕು. ನಾವ್ ಎದ್ದಾಗ ಮಾತ್ರ ಇದನ್ನ ಕಾಪಾಡ್ಕೊಳ್ಳಕ್ ಆಕತಿ ಅನ್ನುವಂತ ನಾನು ಜಾಗೃತಿಯನ್ನ ಮೂಡಿಸುವಂತ ಕೆಲಸ ಮಾಡ್ತೀನಿ. ದಯಮಾಡಿ ನಿಮ್ಮ ನಿಮ್ ನಿಮ್ಮೊಳಗ ಬಡದಾಡಿ, ನಿಮ್ ನಿಮ್ಮೊಳಗ ಬಡದಾಡಿ ನಮ್ಮ ಧರ್ಮವನ್ನ ಹಾಳು ಮಾಡುವಂತ ಕೆಲಸ ಆಗ್ಬಾರ್ದು. ಧರ್ಮ ಉಳಿದಾಗ, ದೇಶ ಉಳಿದಾಗ ನಾವು ನೀವೆಲ್ಲರೂ ಜೀವಂತ ಉಳಿತೀವಿ, ನಮ್ಮ ಜಾತಿಗಳು ಉಳಿತಾವ, ನಮ್ಮ ಮಠ ಮಂದಿರಗಳು ಉಳಿಲಿಕ್ಕೆ ಸಾಧ್ಯಕ್ಕಾವದ್ರಿ. ಆ ದೇಶನ ಧರ್ಮನ ಹಾಳಾದ್ರ ನಮ್ಮನ್ನ ಯಾರೂ ಉಳಿಯಂಗಿಲ್ಲ ಇಲ್ಲಿ, ಯಾರೂ ಸಹಿತ ನಮ್ಮ ಉಳಿಯಂಗಿಲ್ಲ. ನಮ್ಮ ಮನಿ ಹೊಕ್ ಮನಿ ಹೊಕ್ಕ ನಮ್ಮನ್ನ ಹತ್ಯೆ ಮಾಡ್ತಾರ. ಅದಾಗಬಾರ್ದಂದ್ರೆ ನಾವು ಈಗ ಜಾಗೃತಿ ಆಗ್ಬೇಕು. ಇದರ ನೇತೃತ್ವ ಅನೇಕ ಪೂಜ್ಯರು ವಹಿಸಿಕೊಂಡಿದ್ದಾರೆ. ಆದ್ರಿಂದ ಧರ್ಮಕ್ಕೆ ಕೊಂದು ಬಂದಾಗ ನಾವೆಲ್ಲರೂ ಮನೆ ಮಠ ಬಿಟ್ಟು ಧರ್ಮದ ಬೆನ್ನೆಲುಬಾಗಿ, ಧರ್ಮದ ರಕ್ಷಣೆ ಸಲುವಾಗಿ ನಾವು ನಿಲ್ಬೇಕು. ಆ ರೀತಿ ನಮ್ಮಲ್ಲಿ ಜಾಗೃತಿ ಯಾವಾಗ ಮೂಡ್ಸಂಗಿಲ್ಲ, ನಮ್ಮಲ್ಲಿ ನಿರಂತರವಾಗಿ ನಮ್ಮ ಧರ್ಮಗಳ ಮೇಲೆ ಅವ್ಯಾಹತವಾಗಿ ಇಂಥ ಕುತಂತ್ರಗಳಿಂದ ಇದು ದಾಳಿ ಆಗ್ತದ. ಏನ್ ತಪ್ಪಿತ್ರಿ? ವೀರೇಂದ್ರ ಹೆಗ್ಗಡೆ ಅವರು ಏನ್ ಮಾಡಿದ್ರು? ಈ ರಾಜ್ಯದ ಅರ್ಧ ರಾಜ್ಯಕ್ಕೆ ಸರ್ಕಾರಕ್ಕೆ ಕೊಡುವ ಆಗೋದಿಲ್ಲ, ಅಷ್ಟು ಸೌಲಭ್ಯಗಳನ್ನ ಬಡ ಜನರಿಗೆ ಕೊಡುವಂತ ಕೆಲಸ ಮಾಡ್ತಾರ. ಅದು ತಪ್ಪ? ಅದ ತಪ್ಪನ್ ಹೇಳ್ರಿ. ಯಾರ ಅಮಾಯಕ, ಯಾವ ಅವನ ಇತಿಹಾಸ ಗೊತ್ತಿಲ್ಲ, ಮಕ್ಕಳಿಗೊಂದು ಪಟ್ಟಿ ಕಟ್ಟ್ಯಾರ, ಕಣ್ಣಟ್ಟ ಬಿಟ್ಟಾರ, ಅಮಾಯಕ ತಾವು ಹೇಳಿದಲ್ಲಿ ಹಡ್ಡಾಕತ್ಯಾರ. ಸ್ಮಶಾನದಾಗ ಹೋಗಿ ಹಡ್ರಿ ಸಿಗ್ತಾವ್. ಅನಾಮಿಕ್ ಧರ್ಮಾಧಿಕಾರಿಗಳ ಮೊನ್ನೆ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಯಾರೇ ಭಕ್ತರಿ ಈ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ರ ಅಕಸ್ಮಾತ್ ಡೆತ್ ಆದ್ರೆ ಕಾನೂನು ಪ್ರಕಾರ ಪೊಲೀಸ್ ಸ್ಟೇಷನ್ಗೆ ಹೇಳಿ, ಸ್ಥಳೀಯ ಪಂಚಾಯತಿಗೆ ಹೇಳಿ ನ್ಯಾಯಯುತವಾಗಿ ಅವ್ರನ್ನ ಅಂತ್ಯ ಸಂಸ್ಕಾರ ಮಾಡಿಸ್ತೀವಿ ಅನ್ನುವಂಥದ್ದನ್ನ ಓಪನ್ ಆಗಿ ಹೇಳಿದ್ದಾರೆ. ಇದಕ್ಕೆ ನಾಚಿಕೆ ಬರಂಗಿಲ್ಲ ಇಲ್ಲಿಗೆ ಎಸ್ ಐ ಟಿ ನೇಮಿಸಿದವ್ರಿಗೆ. ಅವರಿಗೆ ಅವ ಹೇಳ್ತಾನೆ ಇನ್ನೊಂದು ಧರ್ಮದ ಮ್ಯಾಗ ಅಲ್ಲಿ ನಾ ಹೆಣ ಹೋಗುದಿನ ಅಂತ ವಿಧಾನಸೌಧದಾಗ ಹೇಳ್ತಾನ. ವಿಧಾನಸೌಧಾಗ ನಾ ನಾಲ್ಕು ಹೆಣ ಹೋಗ್ತಾನೆ, ವಿಧಾನಸೌಧ ಹಡ್ದಿರ್ಯಾ? ಹಡ್ಡಂಗಿಲ್ಲಲ್ಲ ನೀವು. ಅದ್ರ ಈಗ ಹಿಂದೂ ಧರ್ಮಗಳ ದೇವಸ್ಥಾನಗಳ ಮಾತ್ರ ಯಾಕೆ ಜೈನ್ ಧರ್ಮ, ಹಿಂದೂ ಧರ್ಮ, ಸಿಖ್ ಧರ್ಮಗಳಲ್ಲಿ ಯಾಕೆ ಮ್ಯಾಲ ನಿಮ್ಮ ದಾಳಿ? ಇದನ್ನ ಕೇಳಬೇಕಾಕತ್ ನೀವು. ಈ ಹಿಂದೆ ತಿರುಪತಿ ತಿಮ್ಮಪ್ಪನ ಮ್ಯಾಲೂ ಸಹಿತ ದಾಳಿ ಆಯ್ತು. ಅದಲ್ದೇನು ಅಯ್ಯಪ್ಪ ಸ್ವಾಮಿ ಸಹಿತ ಅಪಪ್ರಚಾರ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈ ರೀತಿ ಅನೇಕ ಪವಿತ್ರ ದೇವಸ್ಥಾನಗಳ ಹಿಂದೂ ಧರ್ಮದ, ಜೈನ್, ಸಿಖ್ ಧರ್ಮಗಳದ ಈ ದೇವಸ್ಥಾನಗಳನ್ನ, ಪವಿತ್ರ ಕ್ಷೇತ್ರಗಳನ್ನ ಹೆಸರು ಕೆಡಿಸಿ ಅಲ್ಲಿ ಯಾರೂ ಭಕ್ತರು ಬರಬಾರ್ದು, ಇವ್ರ ಹೆಸರ ಹಾಳಾಗಿ ಹೋಗಬೇಕು, ಈ ಮಂದಿರಕ್ಕೆ ಯಾರೂ ಬರಬಾರ್ದು, ಈ ಮಂದಿರಗಳನ್ನ ನಿಲ್ಲಬೇಕು, ಈ ಮಂದಿರಗಳನ್ನ ಕೆಡವಬೇಕು ಅನ್ನುವಂಥದ್ದನ್ನ ಏನ್ರಿ ಕತಿ ಇದು? ಇವರ ಹೇಳಿದ್ದಾರೆ ರಾಮ ಮಂದಿರದ ಅವಶ್ಯಕತೆ ಇಲ್ಲಿ ದೇಶದೊಳಗ, ಅಲ್ಲಿ ಆಸ್ಪತ್ರೆ ಕಟ್ಟೆತ್ತಿ ಹೇಳಿದ್ದಾರೆ. ನಿಮ್ಮ ಅನೇಕ ಸಮಾಧಿ ಮಾಡಿದ್ರಿ ನಾವು ಐವತ್ತು ಎಕರೆದೊಳಗ, ಅಲ್ಲಿ ಸಮಾ ಆಸ್ಪತ್ರೆ ಮಾಡ್ರಿ, ಅಲ್ಲಿ ಶಾಲೆಗಳನ್ನ ತೆಗಿರಿ. ಅದನ್ನ ಹೇಳೋದು ಬಿಟ್ಟ ಹಿಂದೂ ಧರ್ಮದ ಕೆಲಸಗಳ ಬಂದ್ರೆ ಇವರು ನಮಗ್ ಬುದ್ಧಿ ಹೇಳುವಂತದ್ದನ್ನ ಮಾಡ್ತಾರಲ್ಲ, ಇವ್ರ ಹಿನ್ನೆಲೆ ನೋಡ್ಕೊಳ್ರಿ ನೀವು. ಈಗ ಹೇಳಿದಾರಲ್ಲ ಅಮಾಯಕ ಅವನೇ ತಿಮ್ಮರೆಡ್ಡಿ ಹೇಳಿದಾನೆ, ಈಗ ಮುಖ್ಯಮಂತ್ರಿ ಇಪ್ಪತ್ನಾಲ್ಕು ಕೊಲೆ ಮಾಡಿ ನೀವು ಪೇಪರ್ದಾಗ ನೋಡ್ರಿಲ್ಲ, ಅವ್ರನ್ನ ಏನ ಅರೆಸ್ಟ್ ಮಾಡ್ತಾರ? ಅವ್ರನ್ನ ಎನ್ಕ್ವೈರಿ ಮಾಡ್ತಾರ? ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತಾರ? ಬರೀ ಅಮಾಯಕರ ಮ್ಯಾಲ, ಅಮಾಯಕರ ಮ್ಯಾಲ, ನಮ್ಮ ಮ್ಯಾಲ ಹಿಂದೂ ಧರ್ಮಗಳಿದ್ರ ಮಾತ್ರ ಅವ್ರ ಮ್ಯಾಗ ದಾಳಿ ಮಾಡುವಂತ ಕೆಲಸವನ್ನ, ಈ ನೀಚ ಕೆಲಸವನ್ನ ಯಾರೇ ಮಾಡ್ಲಿ, ನಮ್ಮದು ಪಕ್ಷಾತೀತ ಹೋರಾಟದ ಯಾರೇ ಮಾಡ್ಲಿ, ಬಿಜೆಪಿ ಅವರು ಮಾಡ್ಲಿ, ಕಾಂಗ್ರೆಸ್ ಅವರು ಮಾಡ್ಲಿ, ಅದು ಅಕ್ಷಮ್ಯ ಅಪರಾಧ. ಅವರ ನೀತಿಯನ್ನ ನಾವು ಖಂಡಿಸ್ತೀವಿ, ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ತಕ್ಷಣ ತಕ್ಷಣ ಎಸ್ ಐ ಟಿಯನ್ನು ಹಿಂಪಡೀರಿ, ಹಿಂಪಡೀರಿ. ಏ ನಾವು ಮುಸುಕುದಾರಿದಾನಲ್ಲ ಅಮಾಯ ಅಮಾಯಕ ಅನಾಮಿಕ ಅವನ ಅರೆಸ್ಟ್ ಮಾಡಿದ್ರಿ, ಅವನು ಮಂಪರ ಪರೀಕ್ಷೆ ಮಾಡಿದ್ರಿ. ಯಾರ್ಯಾರು ಹಿಂದದಾರ ಅನ್ನೋದು ಗೊತ್ತಾಕತಿ. ಎಷ್ಟು ದುಡ್ಡು ಕೊಟ್ಟರು ಅವನಿಗೆ. ಯಾಕಿದು ಪಿತೂರಿ? ನಮ್ಮ ಧರ್ಮಗಳು ನಿಮಗೆ ಏನ್ ಮಾಡ್ಯಾವ್ರಿ? ನಮ್ಮ ಧರ್ಮ ಹೋಟ್ ಹಾಕ್ಯಾರತ್ತ ನೀವು ಆರ್ಸಿ ಅಧಿಕಾರಕ್ಕೆ ಬಂದರಿ. ಇದರೇ ಮರ್ಯಾದೆ ಹಿಡಿಬೇಕಲ್ಲ. ನಮಗೆ ಯಾರು ಹೋಟ್ ಹಾಕಿಲ್ಲ ಹಿಂದೂಗಳು ನಿಮಗ, ಅದನ್ನ ಅರ್ಥ ಮಾಡ್ಕೊಳ್ಬೇಕಲ್ಲ ಇವರು. ಆದ್ರಿಂದ ಬಹಳ ದೊಡ್ಡ ತಪ್ಪುಗಳನ್ನ ಮಾಡಿದ್ದಾರೆ. ಆ ಮಂಜುನಾಥ ಸ್ವಾಮಿ ಇವ್ರಿಗೆ ಶಿಕ್ಷೆ ಕೊಡ್ಲಾರ್ದ ಬಿಡುವುದಿಲ್ಲ ಅನ್ನುವಂಥದ್ದನ್ನು ನಾ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಆದ್ರಿಂದ ಇಷ್ಟಕ್ಕೆ ನಿಲ್ಲುವುದಿಲ್ಲ ಇದು. ಮತ್ತೊಮ್ಮೆ ಕರೆ ಕೊಟ್ಟಾಗ ನಾನು ಮನೆ ಬಾಗಲಕೋಟದಲ್ಲಿ ಒಂದು ಇಪ್ಪತ್ತು ಸಾವಿರ ಮಂಜುನಾಥ ಧರ್ಮಸ್ಥಳದ ಸ್ವಸಹಾಯ ಸಂಘದ ಹೆಣ್ಮಕ್ಳು ಸೇರಿದ್ರು. ನಮ್ಮಲ್ಲಿ ಏನಾಗೈತೆ ಅವ್ರು ಸಾಕಷ್ಟು ಪ್ರಚಾರ ಮಾಡಿದೀವಿ. ಬರ್ಬೇಕಲ್ರಿ ನೀವೆಲ್ಲರೂ ಸಹಾಯ ಸೌಲಭ್ಯ ತಗೊಂಡ್ರಿ, ಬರ್ಬೇಕಲ್ಲ, ಭಾಗವಹಿಸಿ ಇದನ್ನ ಯಶಸ್ವಿ ಮಾಡ್ಬೇಕಲ್ಲ. ನಾವು ಹತ್ತಾರು ಸಂಖ್ಯೆಯಲ್ಲಿ ಜನ ಈ ಬನಹಟ್ಟಿ ಒಳಗೆ ಸೇರ್ಬೇಕಾಗಿತ್ತಲ್ಲ. ಆದ್ರೆ ನಮ್ಮಲ್ಲಿ ಇನ್ನೂ ಜಾಗೃ ಜನಜಾಗೃತನೇ ಇಲ್ಲ ಧರ್ಮದ ಬಗ್ಗೆ. ಯಾರ್ಯಾರೇ ಹೋಟ ಹೋರಾಡ್ಲಿ, ಯಾರ್ಯಾರೇ ಹೋರಾಡ್ಲಿ, ನಮ್ಮನ್ನ ರಕ್ಷಣೆ ಮಾಡ್ಲಿ ಅನ್ನುವಂಥ ಭಾವನೆ ತಲೆಯಾಗದ. ನಾವು ಹೋರಾಟ ಮಾಡ್ಬೇಕ್ರಿ, ನಮ್ಮ ಧರ್ಮಕ್ಕಾಗಿ ನಾವು ನಿಲ್ಲಬೇಕು, ನಾವು ನಿಲ್ಲಬೇಕು ಗಚ್ಚಾಗಿ, ನಮ್ಮ ಬೆನ್ನ ಜನ ಹತ್ಬೇಕು. ಆ ರೀತಿ ಹೋರಾಟವನ್ನ ಮಾಡುವಂತ ಕೆಲ್ಸ ಚಚ್ಚದೆಯನ್ನ ನಾವು ಮಾಡ್ಬೇಕು. ನಾನು ಇಲ್ಲಿ ತಹಶೀಲ್ದಾರ್ ಎಸ್ ಸಿ ಅವರು ಯಾರೇ ಇದ್ರೆ ಹೇಳ್ತೇನೆ ನಾನು, ನೀವು ರಾಜ್ಯಪಾಲರಿಗೆ ಇದನ್ನ ನಮ್ಮ ಮೆಸೇಜನ್ನು ಕಳಿಸ್ರಿ. ಯಾರು ಇದಕ್ಕೆ ಕಾರಣೀಭೂತರಾಗ್ಯಾರ ಅವ್ರ ಮ್ಯಾಲ ಕಾನೂನು ಕ್ರಮ ತಗೊಳ್ಬೇಕು, ಅವ್ರನ್ನ ಅರೆಸ್ಟ್ ಮಾಡ್ಬೇಕು, ಒದ್ದು ಜೈಲಿಗೆ ಹಾಕ್ಬೇಕು. ಇದು ಹಿಂದೆ ಯಾರ್ಯಾರ್ದಾರ, ಹಿಂದೆ ಯಾರ್ಯಾರ್ದಾರ ನಮ್ಮ ಧರ್ಮದ ಹೆಸರು ಕೆಡಿಸುವಂತ ನಾಲಾಯಕರು, ತಾಯಿಗಂಡ ಕೆಲಸ ಅಂತಾರೆ ಈಗ, ತಾಯಿಗಂಡ ಕೆಲಸ. ಇಲ್ಲಿ ಅನ್ನ ನೀರ, ಇಲ್ಲಿ ವಾಯು ತೆಗೆದುಕೊಂಡು ತಾಯಿಗಂಡ ಕೆಲಸ, ದೇಶದ್ರೋಹ ಕೆಲಸ ಮಾಡುವಂಥದ್ದನ್ನ ಮಾಡಿದವ್ರನ್ನ ಸುಮ್ಮನೆ ಬಿಟ್ರ ನಾಳೆ ನಮಗೆಲ್ಲರಿಗೂ ಬದುಕಿಲ್ಲ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಂಧುಗಳೇ, ನಾವ್ಯಾರು ನಿಮ್ಮ ಆಚರಣೆಗಾಗಿ ನಿಮ್ಮ ನಿಮ್ಮ ಧರ್ಮನ ಆಚರಣೆ ಮಾಡ್ರಿ. ಅದರ ಮನಿ ಬಿಟ್ಟು ಹೊರಗೆ ಬಂದ ದೇಶದ ಧರ್ಮನೇ ನಮ್ಮದು. ಈ ದೇಶದ ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರ, ನಾವೆಲ್ಲರೂ ಒಂದು ಭಾರತ ಮಾತೆ ಮಕ್ಕಳು. ಸ್ವತಂತ್ರ ಸಿಗ್ಬೇಕಾದ್ರೂ ಒಂದು ಜಾತಿ ಅವರಿಂದ ಸಿಕ್ಕಿಲ್ಲ. ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಿದಾಗ ಮಾತ್ರ ಸ್ವಾತಂತ್ರ್ಯ ಸಿಕ್ಕದ ನಮಗ್. ಆ ರೀತಿ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡುವಂಥದ್ದನ್ನು ಯಾವುದೇ ಇರಲಿ, ಯಾವುದೇ ಜಾತಿ ದೇವಸ್ಥಾನ ಇರಲಿ, ಅದು ಆ ಜಾತಿ ಐತಿ ಅವ್ರಟ್ಟ ಹೋರಾಡ್ಲಿ, ಈ ಜಾತಿ ಐತಿ ಇವ್ರಟ್ಟ ಹೋರಾಟ ಮಾಡ್ಲಿ, ನಾವ್ಯಾಕೆ ಹೋಗ್ಬೇಕು ಅಂತ ಮನೋಭಾವನ ತಲೆಯನ್ನು ತೆಗೆದ್ಬಿಟ್ರಿ. ಇದನ್ನ ಇವ್ರನ್ನ ಇವ್ರು ಇದನ್ನ ಹಾಳು ಮಾಡ್ತಾರ, ನಾಳೆ ನಿಮಗ್ ಗಂಟು ಬೀಳ್ತಾರ, ಆಗ ನಿಮಗಿದ್ದಾಗ ಇವ್ರು ಬರಂಗಿಲ್ಲ.
ನಮಗೊಂದು ಕತಿ ಅದ. ಎರಡು ಕಿಲಾರಿ ಎತ್ತುಗಳು ಇದ್ದು, ಮನಗಂಡ ಕಿಲಾರಿ ಹೊರಗಳು ಆ ಅರಣ್ಯದಾಗಿದ್ದು, ಯಾರೂ ಅವಕ್ಕ ವನ್ಯ ಪ್ರಾಣಿಗಳ ಕೈ ಹಚ್ತಿದ್ದಿಲ್ಲ ಅವ್ರಿಗೆ. ಯಾಕಂದ್ರ ಒಂದನ್ ಒಂದ್ರ ಮ್ಯಾಗ ದಾಳಿ ಮಾಡ್ಲಾಕ್ ಮತ್ತೆ ಇನ್ನೊಂದು ಹೋಗಿ ಕೋಡ್ ತಿವಿದು ಕೊಂದು ಬಿಡ್ತೈತಿ ಹುಲಿ ಸಿಂಹಗಳನ್ನು. ಆದ್ರ ಏನಾದ್ರೂ ಮಾಡಿ ಇವ್ ಕೊಬ್ಬಿದ ಎತ್ತುಗಳನ್ನು ತಿನ್ಬೇಕು ಅನ್ನುವಂಥದ್ದು ಕುತಂತ್ರ ಆತು. ಯಾರನ್ನ ಹಿಡಿಬೇಕು? ನರಿನ ಹಿಡಿದ್ರು ಕುತಂತ್ರ ನರಿ. ಇವತ್ತೇನು ಹಿಂದೆಲ್ಲ ಕೆಲಸ ಮಾಡ್ಯಾರಲ್ಲ ಅವರೆಲ್ಲ ನರಿಗಳು, ಕುತಂತ್ರ ನರಿಗಳ. ಆ ಸಿಂಹ ಹೋಗಿ ನರಿಗೆ ಹೇಳ್ತು, ನೋಡಪ್ಪ ಅದನ್ನ ಏನಾರೇ ಮಾಡಿ ನಮಗ ಅವೆರಡೂ ತಿನ್ಬೇಕಾಗೈತಿ, ನೀನು ಅದ್ರಾಗ ಪಾಲಾಗಿಡ್ಬೇಕೈತಿ, ಏನಾರೇ ಮಾಡಿ ಮಾಡು, ಅದನ್ನ ಒಕ್ಕಟ್ಟು ಬಾಳದಾವ, ನಮ್ಮನ್ನ ಕೊಂದು ಬಿಡ್ತಾವ ಅಂತ ಹೇಳ್ತು. ಆಗ ಕಿವ್ಯಾಗ ಏನೇನೋ ಗುಸುಗುಸು ಹೋಗಿ ಹೇಳಿ ಬತ್ತು ಒಂದು ಎತ್ತಿಗೆ ಮೇಯು ಮುಂದೆ. ಇನ್ನೊಂದು ಎತ್ತು ಕೇಳ್ತ, ಆ ನರಿ ಏನ್ ಹೇಳ್ತ ನಿಮ್ಗ? ಸುಮ್ಮ ಗುಸುಗುಸು ಮಾಡಿತಪ್ಪ, ಏನ್ ಹೇಳೇ ಇಲ್ಲ. ಏ ನಿನಗೇನೋ ಹೇಳ್ಯಾನ, ನೀನು ಅನ್ಕೊಂಡು ನನ್ನ ವಿರುದ್ಧ ಪಿತೂರಿ ಮಾಡತ್ತ ಅಂತ ತಿಳ್ಕೊತ ಹೇಳ್ತಾ. ಇನ್ನೊಂದು ಎತ್ತು ಇನ್ನು ದಾಳಿ ಮಾಡಿ ನಿನ್ನ ಮ್ಯಾಗ ನಾ ಬರಂಗಿಲ್ಲ ಅಂತ ಹೇಳಿಸಿಂದ ಆಗ ನರಿ ಶಿವಗೆ ಹೇಳ್ತು, ಅದ್ರ ಮ್ಯಾಗ ದಾಳಿ ಮಾಡ ಬರಂಗಿಲ್ಲ ಅಂತ ಹೇಳಿ ದಾಳಿ ಮಾಡೋದು ಕೊಂತಿತ್ತು. ಮುಂದೆ ಎರಡು ದಿನದಾಗ ಇದ್ರ ಮ್ಯಾಗ ದಾಳಿ ಮಾಡ್ತು, ಇದನ್ನು ಕೊಂತಿತ್ತು. ಹಂಗ ನಮ್ಮ ಸ್ಥಿತಿ ಆಗ್ತದ, ಹಂಗ ನಮ್ಮ ಸ್ಥಿತಿ ಆಗ್ತದ. ಒಂದು ಜಾತಿ ಒಂದು ಧರ್ಮದ ಮೇಲೆ ದಬ್ಬಾಳಿಕೆ ಮಾಡಿ ದಾಳಿ ಮಾಡ್ರೆ ಅದನ್ನ ನಾವು ಇಟ್ಕೊಂಡು ಸುಮ್ ಕೂತೀವಿ ಅಂದ್ರೆ ನಾಳೆ ನಮ್ದು ಉಳಿಯಂಗಿಲ್ಲ, ನಮ್ದ ಮೇಲೂ ಬರ್ತದ. ನಮ್ಮ ದೇಶ ಸಾವಿರ ವರ್ಷ ಗುಲಾಮರಾಗಿದ್ದು ಇದಕ್ಕಾಗೆ. ಒಬ್ಬ ರಾಜನ ಮ್ಯಾಗ ಒಬ್ಬ ರಾಜನ ಎತ್ತಿ ಕಟ್ಟಿ ಇಡೀ ದೇಶವನ್ನ ಸಾವಿರಾರು ವರ್ಷಗಳ ಆಳಿರ್ತಕ್ಕಂಥ ಇತಿಹಾಸ ನಮಗ್ ಗೊತ್ತಿದೆ ಬಂಧುಗಳೇ. ಆ ಕಾರಣಕ್ಕಾಗಿ ಧರ್ಮಕ್ಕಾಗಿ ಪ್ರಾಣ ಕೊಡ್ಲಾಕ್ ತಯಾರಾಗಬೇಕು, ದೇಶಕ್ಕಾಗಿ ಪ್ರಾಣ ಕೊಡ್ಲಾಕ್ ತಯಾರಾಗಬೇಕು, ಜಾತಿಗಾಗಿ ಅಲ್ಲ. ಜಾತಿ ಆಚರಣೆ ಮಾಡ್ರಿ ನೀವು ತಪ್ಪಲ್ಲ, ನಮ್ಮ ಮಠ ಮಂದಿರಗಳನ್ನ ನಾವು ಅಭಿವೃದ್ಧಿ ಮಾಡ್ರಿ ತಪ್ಪಲ್ಲ. ಅದು ದೇಶದ ಧರ್ಮದ ವಿಷಯ ಬಂದಾಗ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡಬೇಕು ಅನ್ನುವಂಥ ಭಾವನೆಯನ್ನು ಬೆಳೆಸ್ಕೊಂಡಾಗ ಮಾತ್ರ ನಾವು ನಿರಂತರವಾಗಿ ಉಳಿತೀವಿ. ಎಷ್ಟೋ ಜನ ಕೋಟಿಗಟ್ಟಲೆ ಜನ ಪ್ರಾಣ ಕೊಟ್ಟರು ನಮಗೆ ದೇಶ ಸ್ವಾತಂತ್ರ್ಯ ಕೊಟ್ಟಾರ. ನಾವಿಲ್ಲಿ ಮೈಕ್ನಾಗ ಮಾತಾಡ್ಬೇಕಂದ್ರ ಅವರ ಅವರ ತ್ಯಾಗ ಬಲಿದಾನನೇ ಕಾರಣ. ಈ ಸ್ವಾತಂತ್ರ್ಯವನ್ನ ಮುಂದಿನ ನಮ್ಮ ಮಕ್ಕಳ ಮೊಮ್ಮಕ್ಕಳ ಪೀಳಿಗೆಗೆ ಬಿಟ್ಟು ಹೋಗ್ಬೇಕಾದ್ರ ನಾವು ಎಲ್ಲರೂ ಒಂದಾಗಿ ಧರ್ಮಕ್ಕಾಗಿ ದೇಶಕ್ಕಾಗಿ ಹೋರಾಡುವಂತ ಛಾತಿಯನ್ನ ಬೆಳೆಸಬೇಕು ಅನ್ನೋ ಬೆಳೆಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.